ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಏನು ಮಾಡತ್ತೀನಪ್ಪ ಅಂದ್ರೆ ಬಿಸಿ ನೀರಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಡಿಲಿಕತ್ತೀನಿ. ಯಾಕಪ್ಪ ಅಂತಂದ್ರೆ ಲೈಟಾಗಿ ಪೇನ್ ಸ್ಟಾರ್ಟ್ ಆಗ್ಯಾವ ನನಗೆ ಆಲ್ರೆಡಿ. ಅದಕ್ಕಾಗಿ ಸ್ವಲ್ಪ ತುಪ್ಪ ಮತ್ತು ನೀರು, ಬಿಸಿ ನೀರಿಗೆ ತುಪ್ಪ ಹಾಕ್ಕೊಂಡು ಕುಡಿಬೇಕು ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಡಿಲಿಕತ್ತೀನಿ ರಾತ್ರಿ ಹೊತ್ತಿದು. ಹಾಗಾಗಿ ಎಷ್ಟು ಮಾರ್ಚ್ 27ನೇ ತಾರೀಕು ನೈಟು ಸ್ವಲ್ಪ ಪೇನ್ ಸ್ಟಾರ್ಟ್ ಆಗಿತ್ತು. ಅದಕ್ಕಾಗಿ ಸ್ವಲ್ಪ ಬಿಸಿ ನೀರು ತುಪ್ಪ ಕುಡಿಲಿಕತ್ತಿದ್ದೆ. ಅದಾದಮೇಲೆ ಅಮ್ಮ ಆರಾಧ್ಯಗ ದೃಷ್ಟಿ ತೆಗೆದ್ಲ. ಹಾಗಾಗಿ ಆರಾಧ್ಯ ಅಮ್ಮ ನಾನು ನಿನಗೆ ದೃಷ್ಟಿ ತೆಗಿತೀನಿ ಅಂತ ಹೇಳಿ ಅದು ಹತ್ತಿ ಇರ್ತದಲ್ಲ, ಹತ್ತಿಲಿಂದ ದೃಷ್ಟಿ ತೆಗಿಲಿಕತ್ತಿದ್ಲು. ಮಕ್ಕಳು ಏನಂತಂದ್ರೆ ನಾವು ಏನು ನೋಡ್ತೀವಿ ಏನು ಮಾಡ್ತೀವಿ ಎಲ್ಲನೂ ಅವ್ರಿಗೆ ಗೊತ್ತಾಗ್ತದೆ. ಹಾಗಾಗಿ ಆಕಿನೂ ಕೂಡ ನಮಗೆ ದೃಷ್ಟಿ ತೆಗಿಲಿಕತ್ತಿದ್ಲು. ಹಾಗೆ ನನಗೆ ಪೇನ್ ಇದ್ದೇ ಇತ್ತು. ಹಂಗೆ ಸ್ವಲ್ಪ ವಾಕ್ ಮಾಡೋದು ಅದು ಮಾಡಾಕತ್ತಿದ್ದೆ, ಸ್ವಲ್ಪ ಸ್ವಲ್ಪ ತಿರ್ಗಾಡೋದು ಕೂಡೋದು ಮಾಡ್ತಿದ್ದೆ. ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಪೇನ್ ಜಾಸ್ತಿ ಆದಮೇಲೆ ಹೋಗೋಣ ಅಂತೇಳಿ ಹಾಗೆ ವಾಕ್ ಮಾಡೋದು, ಸ್ವಲ್ಪ ನೀರು ಕುಡಿಯೋದು, ವಾಕ್ ಮಾಡೋದು ಮಾಡಾತಿದ್ದೆ. ಆದರೂ ನೈಟ್ ಹೋಗಲಿಲ್ಲ. ಮತ್ತು ಮುಂಜಾನೆ ಬೆಳಗ್ಗೆ 1 ಗಂಟೆಗೆ ಮತ್ತೆ ಜೋರು ಸ್ಟಾರ್ಟ್ ಆದವು. ಅದಾದಮೇಲೆ ನೋಡಿರಿ, ಬೆಳಗಿನ ಜಾವ 1 ಗಂಟೆಗೆ ನನಗೆ ಜೋರು ಪೇನ್ ಸ್ಟಾರ್ಟ್ ಆದವು. ಆದ್ರೂ ಸ್ವಲ್ಪ ತಾಳ್ಕೊಂಡು ಬೆಳಗ್ಗೆ ಹೋಗೋಣ ಅಂತೇಳಿ ಬೆಳಗ್ಗೆವರೆಗೂ ವೆಯ್ಟ್ ಮಾಡಿ ಬೆಳಗ್ಗೆ ಒಂದು 9:30 10 ಗಂಟೆಗೆ ನಾವು ಹಾಸ್ಪಿಟಲ್ಗೆ ಹೋದ್ವಿ. ಅಂದರೆ ಮಾರ್ಚ್ 28ನೇ ತಾರೀಕು ಗುರುವಾರ ಹಾಸ್ಪಿಟಲ್ಗೆ ಹೋದ್ವಿ. ಅವರು ಇಂಜೆಕ್ಷನ್ನು ಎಲ್ಲ ಪೇನಿಗೆ ಬರೋವಾಗ ಇಂಜೆಕ್ಷನ್ ಕೊಟ್ಟರು. ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಆಗ್ತಾ ಇತ್ತು ಪೇನ್. ಹಾಗೆ ಸ್ವಲ್ಪ ಆದಷ್ಟು ನಮ್ಮ ನಾರ್ಮಲ್ ಮಾಡ್ಕೊಳ್ಳೋಣ ಅಂಥೇಳಿ ವೆಯ್ಟ್ ಮಾಡತ್ತಿದ್ವಿ. ಅವರು ನೋಡೋಣ, ಆದರೆ ಸಿಸರಿನ್ ಮಾಡೋಣ ಅಂತಂದರು. ಎರಡರೊಳಗೊಂದು ಯಾವುದಾದ್ರೂ ಓಕೆ, ಆರಾಮಾಗಾದರೆ ಸಾಕು ಅಂತೇಳಿ ನಾವು ಕೂಡ ಹೇಳಿದ್ವಿ. ಹಾಗಾಗಿ ಸದ್ಯಕ್ಕೆ ಇವಾಗ ಪ್ರೊಸೀಜರ್ ನಡ್ದದ ನೋಡ್ರಿ. ಫೈನಲಿ ಡೆಲಿವರಿ ಆಯಿತು ನಂದು ಇವತ್ತು ಗುರುವಾರ. ನೋಡ್ರಿ, ಅಕ್ಕ ಎತ್ಕೊಂಡು ಕೂತಾಳ ಇವಾಗ. ಫೀಡ್ ಮಾಡಿದ್ಲು, ಹಾಗಾಗಿ ಸ್ವಲ್ಪ ಎತ್ಕೊಂಡು ಕೂತಾಳ ಅಕ್ಕಿ. ಅಪ್ಪ ಅಮ್ಮ ಎಲ್ಲರೂ ಬಂದಿದ್ರು. ಇವಾಗ ಎಲ್ಲರೂ ಮನೆಗೆ ಹೋದ್ರು ಊಟ ತರ್ಲಿಕ್ಕೆ. ನಾನು ಅಕ್ಕ ಇಬ್ಬರೇ ಇದ್ದೀವಿ. ಸೊ ನೋಡ್ರಿ, ಫುಲ್ಲು ಶೆಕೆ ಅದ, ಹಂಗಾಗಿ ತಲೆಗೆ ಏನೂ ಕಟ್ಕೊಂಡಿಲ್ಲ ನಾನು. ನೋಡ್ರಿ, ಅದಾದ್ಮೇಲೆ ಚೈಲ್ಡ್ ಸ್ಪೆಷಲಿಸ್ಟ್ನ ಕರೆಸಿದ್ರು ಡಾಕ್ಟರು. ಆಲ್ಮೋಸ್ಟ್ ಎಲ್ಲರಿಗೂ ಕರೆಸ್ತಾರಂತ, ಹಾಗಾಗಿ ಕರೆಸಿದ್ರು. ನಾವು ಕೂಡ ಅಲ್ಲೇ ನಿಂತಿದ್ವಿ. ಏನಿಲ್ಲಮ್ಮ, ಎಲ್ಲ ತೊಂದರೆ ಇಲ್ಲ, ಬಿಸಿಲದ ಸ್ವಲ್ಪ ಬಟ್ಟೆ ಎಲ್ಲ ಹಾಕಬೇಡಿ ಅಂತ ಹೇಳಿದ್ರು. ಹಾಗಾಗಿ ಇವಾಗ ಚೆಕ್ ಮಾಡ್ಲಿಕತ್ತಾರ. ಆಮೇಲೆ ಒಂದು ಸಿರಪ್ ಕೊಟ್ಟರು, ಯಾಕಂದ್ರೆ ಆಕೆ ಸ್ವಲ್ಪ ಯಾಕೋ ವಾಮಿಟ್ ಮಾಡ್ದಂಗೆ ಮಾಡಾತಿದ್ಲು. ಹಾಗಾಗಿ ಒಂದು ಸಿರಪ್ ಕೊಟ್ಟಿದ್ರು. ಅದು ಅಕ್ಕಿ ನಮ್ಮ ಅಕ್ಕನೇ ಹಾಕ್ಲಿಕತ್ತಿದ್ಲು. ಯಾಕಂತಂದ್ರೆ ನನಗೆ ಜಾಸ್ತಿ ಕೂಡಕ್ಕೆ ಅದಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಎಲ್ಲ ಅಕ್ಕಿನೇ ಮಾಡಾತಿದ್ಲು ನಮ್ಮ ಅಕ್ಕ.
ಫಸ್ಟಿಂದಕ್ಕೂ ಅಷ್ಟೇ, ಆರಾಧ್ಯಕ್ಕೂ ಅಕ್ಕಿನೇ ಬಂದಿದ್ಲು, ಅಕ್ಕಿನೇ ಎಲ್ಲಾನು ಅಕ್ಕಿನೇ ಮಾಡಿದ್ಲು. ಇವಾಗೂ ಕೂಡ ನಮ್ಮ ಅಕ್ಕನೇ ಬಂದಿದ್ಲು ನನ್ನ ಜೊತೆಗೆ. ನೋಡ್ರಿ, ಡೆಲಿವರಿ ನಂದು 5:35ಕ್ಕಾಯಿತು. ಇದು ನೋಡ್ರಿ, ರಾತ್ರಿ ಎತ್ಕೊಂಡು ಕೂತಿದ್ಲ ನಮ್ಮ ಅಕ್ಕ.
ಚೆಕ್ ಮಾಡಿಸ್ಬೇಕು ಮಾಡಿದ್ದೆ ನಿನ್ನೆ ಒಂದನ ಕಳಿಸಿದೆ.
ನೋಡ್ರಿ, ನೆಕ್ಸ್ಟ್ ಮಾರ್ನಿಂಗು ಇಲ್ಲಿ ನಮ್ಮ ರಿಲೇಷನ್ ಇದ್ದರು, ಅವರು ಮಾತಾಡಿಸ್ಕೊಂಡು ಹೋದ್ರಾಯ್ತಂತ ಬಂದಿದ್ದರು. ಹಾಗಾಗಿ ಕುತ್ಕೊಂಡಿದ್ವಿ. ಹತ್ರನೇ ಅದ, ಸುರ್ಪುರದೊಳಗಾಯಿತು ನಂದು ಡೆಲಿವರಿ. ಹಾಗಾಗಿ ಎಲ್ಲ ಬಂದು ಮಾತಾಡ್ಸ್ಕೊಂಡು ಹೋಗ್ಲಿಕತ್ತಿದ್ರು. ಅಂದರೆ ಇವತ್ತು ಡೆಲಿವರಿ ಆಗೈತಲ್ಲ, ನಾಳೆ ಡಿಸ್ಚಾರ್ಜ್ ಮಾಡ್ತಾರೆ, ನಾಳೆ ಮನೆಗೆ ಹೋಗಬೇಕು. ನೋಡ್ರಿ, ಇದು ಬೆಳಗ್ಗೆ ಟಿಫನ್ ಕೊಟ್ಟು ಕಳಿಸಿದ್ರು ನಮ್ಮ ದೊಡ್ಡಪ್ಪನ ಮಗಳು. ಹಾಗಾಗಿ ನಾನು ತಿಂದು ಆಮೇಲೆ ನಮ್ಮ ಅಕ್ಕ ತಿನ್ಲಿಕತ್ತಿದ್ಲು. ಆಕೆ ತಿನ್ನುವಾಗ ಈಕೆ ಸ್ವಲ್ಪ ಅಳ್ಲಿಕತ್ತಿದ್ಲು. ಹಂಗಾಗಿ ನಾನು ಎತ್ಕೊಂಡು ಸ್ವಲ್ಪ ಹಾಗೆ ತಿರ್ಗಾಡೋಣ, ಡಾಕ್ಟ್ರು ತಿರ್ಗಾಡಮ್ಮ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಹಂಗೆ ತಿರ್ಗಾಡ್ಕೊಂಡು ನಮ್ಮ ಅಕ್ಕ ನಾನು ಏನೋ ಮಾತಾಡಿಕೊಂಡು ತಿರ್ಗಾಡ್ಲಿಕತ್ತಿದ್ವಿ. ಆಕೆ ಇವಾಗ ಒಂದು ಸ್ವಲ್ಪ ಮಲಗ್ಲಿಕತ್ತಾಳ. ಆಮೇಲೆ ಸಿಕ್ಕಾಪಟ್ಟೆ ಸೆಕೆ ಜಾಸ್ತಿ ಅದ ಫ್ರೆಂಡ್ಸ್. ಹಾಗಾಗಿ ನಾನು ಸ್ವೆಟ್ರ್ ಹಾಕ್ಕೊಂಡಿಲ್ಲ, ತಲೆ ಕಟ್ಕೊಂಡಿಲ್ಲ. ಇವಾಗ ಏನೂ ಇಲ್ದೇನೆ ಇರೋಕ್ಕಾಗವಲ್ತು. ಇನ್ನು ಸ್ವೆಟ್ರ್ ಅದು ಕಟ್ಕೊಂಡ್ಬಿಟ್ರೆ ಕಷ್ಟ, ಬೆವರು ಸಲೆಲ್ಲ ಆಗ್ತವ. ಡಾಕ್ಟ್ರ್ ಏನು ಕಟ್ಕೋಬ್ಯಾಡ್ರಿ, ತಲೆಗೂ ಕಟ್ಕೋಬ್ಯಾಡ್ರಿ, ಸ್ವೆಟ್ರ್ ಹಾಕ್ಕೋಬ್ಯಾಡ್ರಿ ಅಂತ ಹೇಳಿದರು. ಹಾಗಾಗಿ ನಾನು ಏನು ಕಟ್ಕೊಂಡಿರಲಿಲ್ಲ. ಮನೆಗೆ ಹೋಗ್ಬೇಕಾದ್ರೆ ಒಂದು ಶಾಲ್ ಹಾಕ್ಕೊಂಡು ಹೋಗ್ತೀನಿ ಅಷ್ಟೇ ಮನೆಗೆ. ಇವತ್ತು ಮಧ್ಯಾಹ್ನ ಡಿಸ್ಚಾರ್ಜ್ ಮಾಡ್ತಾರೆ, ಆಲ್ರೆಡಿ ಎಲ್ಲ ಪ್ರೊಸೀಜರ್ ನಡೆದದ. ನನ್ನ ಸ್ವಲ್ಪ ಡಿಸ್ಚಾರ್ಜ್ ಸಮ್ರಿ ಅವೆಲ್ಲ ಬೇಕಾಗ್ಯದ, ಬಿಲ್ಲು ಅವೆಲ್ಲ ರೆಡಿ ಮಾಡ್ಯಾರ ಆಲ್ರೆಡಿ. ಹಾಗಾಗಿ ಇವತ್ತು ಮನೆಗೆಲ್ಲ ಹೋಗಬೇಕು, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಲಿಕತ್ತೀವಿ. ಸೊ ನೋಡ್ರಿ, ನಮ್ಮ ಅಕ್ಕ ಸ್ವಲ್ಪ ರೆಸ್ಟ್ ಮಾಡ್ಲಿಕತ್ತಾಳ. ಎಲ್ಲ ಬ್ಯಾಗ್ ಪ್ಯಾಕ್ ಆಗ್ಯಾವ ಆಲ್ರೆಡಿ. ನೈಟ್ ನಿದ್ದೆ ಇಲ್ಲ ಆಕಿಗೆ, ಹಾಗಾಗಿ ಆಕಿ ಮಲ್ಕೊಂಡಿದ್ಲ. ನಾನು ಕೂಡ ಒಂದು ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಂಡಿದ್ದೆ. ಆಕಿಗೆ ನೈಟ್ ಎಲ್ಲ ಸ್ವಲ್ಪ ಆಕಿ ಎತ್ಕೊಂಡು ಕೂತಿದ್ಲ, ಹಾಗಾಗಿ ಆಕಿಗೂ ನಿದ್ದೆ ಆಗಿಲ್ಲ. ಇವಾಗ ಸದ್ಯಕ್ಕೆ ಇಬ್ಬರು ಸೇರಿಕೊಂಡು ಮಲ್ಕೊಂಡಿವಿ ನೋಡ್ರಿ. ಸಿಕ್ಕಾಪಟ್ಟೆ ಶೆಕೆ ಅದ. ಆಮೇಲೆ ಇವಾಗ ಎಲ್ಲ ರೆಡಿ ಆಯಿತು ಮನೆಗೆ ಹೋಗ್ಲಿಕ್ಕೆ. ಎಲ್ಲ ಪ್ಯಾಕ್ ಮಾಡತ್ತಾಳ ನಮ್ಮಕ್ಕ. ಕಾರ್ ಬರ್ತದ, ಕಾರೊಳಗೆ ಹೋಗಬೇಕು. ನಾನು ನಿಮಗೆ ನೆಕ್ಸ್ಟ್ ಸ್ವಲ್ಪ ದಿನ ಬಿಟ್ಬಿಟ್ಟು ವಿಡಿಯೋ ಹಾಕ್ತೀನಿ, ಯಾಕಂದ್ರೆ ಮನೆಗೆ ಹೋದ್ಮೇಲೆ ವಿಡಿಯೋಸ್ ಹಾಕೋಕ್ಕಾಗಲ್ಲ, ಬೈತಾರ. ಹಾಗಾಗಿ ಈಗ ಸದ್ಯಕ್ಕೆ ಇದು ಒಂದು ನಂದು ಡೆಲಿವರಿ ವ್ಲಾಗು ನೋಡ್ರಿ. ಇವಾಗೆಲ್ಲ ರೆಡಿ ಆಗಿ ಹೋಗ್ಬೇಕು ಇವಾಗ. ನೆಕ್ಸ್ಟು ವಿಡಿಯೋಸ್ ಬರ್ತಾವ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಆಮೇಲೆ ಮತ್ತೊಂದು ವಿಡಿಯೋದೊಳಗೆ ಸಿಗ್ತೀನಿ. Thank you so much friends, bye bye ಎಲ್ಲರಿಗೂ.